ನಿಮ್ಮ ಪ್ರಾಣ ಉಳಿಬೇಕು ಅಂತಂದ್ರೆ ಈ ಕ್ಷಣದಲ್ಲಿ ಈ ವನವನ್ನು ಬಿಟ್ಟು ಹೋಗ್ರಿ, ಇಲ್ಲ ಅಂತಂದ್ರೆ ಇಲ್ಲಿ ಬಿದ್ದಿರುವ ಮೂಳೆಗಳ ರಾಶಿಯಲ್ಲಿ ನಿಮ್ಮ ಮೂಳೆಯೂ ಒಂದು ಸೇರಿಕೊಳ್ಳುತ್ತೆ ಅನ್ನುವ ಭಯಂಕರವಾದ ನುಡಿ ಆ ದಂಡಕಾರಣ್ಯದ ಮಧ್ಯದೊಳಗೆ ಋಷಿಮುನಿಗಳ ಆಶ್ರಮದ ಒಂದು ಮಂಡಲದೊಳಗೆ ಕೇಳಿ ಬಂತು. ಗಾಬರಿಗೊಂಡು ಬಿಟ್ಟರು ಅವರೆಲ್ಲರೂ ಕೂಡ. ಯಥಾ ಚೇಚ್ಛತಿ ಸೌಮಿತ್ರೇ ತಥಾ ವಹತು ರಾಕ್ಷಸಃ ಅಯಮೇ ಬಹಿರಪ್ಪಂತ ಏನ ಯಾತಿ ನಿಶಾಚರಃ. ಆ ಸಂದರ್ಭದಲ್ಲಿ ಬಂದವನೇ ಆ ರಾಮನನ್ನ ಲಕ್ಷ್ಮಣನನ್ನ ಇವರನ್ನ ಎತ್ತಿಕೊಂಡು ಬಿಟ್ಟನಂತ, ಒಂದೊಂದು ಹೆಗಲ ಮೇಲೆ ಎತ್ತಿಕೊಂಡು ಹೋಗ್ಬಿಟ್ಟ. ರಾಮದೇವರಂತಾರೆ, ಲಕ್ಷ್ಮಣ ಸ್ವಲ್ಪ ಹೊತ್ತು ಸುಮ್ಮನಿರು ಅಂತ. ಯಾಕಂದ್ರೆ ನಡೆದು ನಡೆದು ಇಷ್ಟೊತ್ತನಕ ಆಯಾಸ ಆಗ್ಯದ, ಬುದ್ಧಿಲ್ಲದ ಪ್ರಾಣಿ ಎತ್ಕೊಂಡು ಹೊಂಟದ, ಎಲ್ಲಿ ತನಕ ಕರ್ಕೊಂಡು ಹೋಗ್ತಾನೆ ಹೋಗ್ಲಿ ನಮ್ದು, ಯಾಕಂದ್ರೆ ಇನ್ನು ಪ್ರಯಾಣ ಇನ್ನೂ ಬಹಳದ, ಈ ರೀತಿಯಾಗಿ ಬಹಳ ದೂರ ನಡಿಬೇಕಾಗ್ಯದ, ಎಲ್ಲಿ ತನಕ ಕರ್ಕೊಂಡು ಹೋಗ್ತಾನೆ ಹೋಗ್ಲಿ ಅಂತ ಹೇಳಿ ರಾಮದೇವರು ಲಕ್ಷ್ಮಣನಿಗೆ ಸುಮ್ಮನೆ ಕೂಡು ಅಂತಂದ್ರು. ಸರಿ, ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದ, ಕೆಳಗಿಳಿಸಿದ ಕೆಳಗಿಳಿಸಿದ ರಾಮ ಲಕ್ಷ್ಮಣರನ್ನ ಬಿಟ್ಟ, ಸೀತೆಯನ್ನ ಕೈ ಹಿಡ್ಕೊಂಡು, ಈ ಹೆಣ್ಣನ್ನ ನಾನು ಭೋಗ ಮಾಡಬೇಕು, ಬಹಳ ಸುಂದರಿಯಾಗಿದ್ದಾಳೆ ಅಂತ ಹೇಳಿ. ಈ ರೀತಿಯಾಗಿ ಅಲ್ಲಿ ಹೇಳಿರ್ತಕ್ಕಂತಹ ಯಾವ ಸಂದರ್ಭದೊಳಗೆ ಆ ವಿರಾಧ ಆ ಸೀತೆಗೆ ಯಾವಾಗ ಕಣ್ಣು ಹಾಕಿದ, ಆಗ ರಾಮಲಕ್ಷ್ಮಣರು ಅವನ ಎರಡು ಬಾಹುಗಳನ್ನು ಕೂಡ ತಮ್ಮ ದಿವ್ಯವಾದ ಅಸ್ತ್ರಗಳಿಂದ ಆ ಸಂದರ್ಭದಲ್ಲಿ ಸಂಹಾರ ಮಾಡಿದ್ದಾರೆ, ಭಗ್ನ ಬಾಹುವನ್ನಾಗಿ ಅವನನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ ಮೇಲೆ ಆ ವಿರಾಧ, ವಾಲ್ಮೀಕಿಗಳ ಮಾತು ಬಹಳ ಚೆನ್ನಾಗಿದೆ, ಶ್ಲೋಕ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರುವುದಿಲ್ಲ, ಅಷ್ಟು ರೋಮಾಂಚನಕರವಾಗಿ ಆ ರಾಮನ ಪರಾಕ್ರಮಗಳನ್ನು ಹೇಳ್ತಾರೆ. ಹೇಗಿತ್ತು ಅವನ ಬಿಳ್ಳಿನ ಸೆಳೆತ ಅಂತನ್ನುವುದನ್ನು ವರ್ಣನೆ ಮಾಡ್ತಾರೆ ಅದನ್ನೇ ಕೆಲವು ಶ್ಲೋಕಗಳಿವೆ. ಹೀಗೆ ಹೇಳಬೇಕಾದ್ರೆ ಅವನ ಎರಡೂ ಬಾಹುಗಳನ್ನು ತುಂಡರಿಸಿ ಹಾಕಿದ. ತುಂಡರಿಸಿ ಹಾಕಿದಾಗ ವಿರಾಧನ ದೇಹ ಕೆಳಗಡೆ ಬಿತ್ತು. ವಿರಾಧನ ದೇಹ ಕೆಳಗಡೆ ಬಿದ್ದಂತಹ ಯಾವ ಸಂದರ್ಭದಲ್ಲಿ ಆ ದೇಹದಿಂದ ಒಂದು ಜೀವ ಹೊರಗಡೆ ಬಂತು, ಒಳ್ಳೆ ಸ್ವರದ್ರೂಪ. ಯಾರವನು ಅಂತಂದರೆ ತುಂಬುರು ಎನ್ನುವಂತಹ ಒಬ್ಬ ಗಂಧರ್ವ ಅಂತ ಹೇಳ್ತಾರೆ. ತುಂಬುರು ಎನ್ನುವಂತಹ ಒಬ್ಬ ಗಂಧರ್ವ ದೇವತೆ ಅವನು ಎದ್ದು ಆ ದೇಹದಿಂದ ಹೊರಗಡೆ ಬಂದು ಶ್ರೀರಾಮಚಂದ್ರನಿಗೆ ನಮಸ್ಕಾರವನ್ನ ಆ ಸಂದರ್ಭದಲ್ಲಿ ಅಲ್ಲಿ ಮಾಡಿದ್ದಾನೆ. ಈ ತುಂಬುರು ಎನ್ನುವಂತಹ ಯಾವ ಗಂಧರ್ವನಿಗೆ ವೈಶ್ರವಣರು ಅಂತ ಹೇಳಿ ಅವರ ಒಂದು ಶಾಪ ಇತ್ತು. ಆ ಒಂದು ಶಾಪದ ನಿಮಿತ್ತಕವಾಗಿ ಅವನು ರಾಕ್ಷಸನಾಗಿ ಹುಟ್ಟಿದ್ದ ಮತ್ತು ಅವರಿಂದ ವೈಶ್ರವಣರಿಂದ ವಿಶಾಪವೂ ಆಗಿತ್ತಂತವರಿಗೆ. ಏನದು ವಿಶಾಪ ಅಂತ ಹೇಳಂತಂದ್ರೆ, ಮುಂದೊಂದು ದಿವಸ ರಾಮಚಂದ್ರ ಸಂಚಾರ ಕ್ರಮೇಣ ಈ ಭೂಪ್ರದೇಶವನ್ನು ಉದ್ಧಾರ ಮಾಡುವುದಕ್ಕಾಗಿ ದಂಡಕಾರಣ್ಯವನ್ನು ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಾಗ ರಾಮನಿಂದ ನೀನು ಹತನಾದವನಾಗ್ತೀಯ, ಆಗ ನಿನಗಿರುವಂತಹ ಈ ವಿರಾಧ ಎನ್ನುವ ಮಾಂಸವನ್ನು ಭಕ್ಷಣೆ ಮಾಡುವ ಈ ಒಂದು ರಾಕ್ಷಸ ದೇಹ ಹೊರಟೋಗಿ ನಿನ್ನ ಮೂಲ ರೂಪಕ್ಕೆ ನೀನು ಹೋಗ್ತೀಯ ಅಂತ ಹೇಳಿ ಈ ರೀತಿಯಾಗಿ ಒಂದು ವಿಶಾಪವೂ ಕೂಡ ಅವನಿಗೆ ಮತ್ತೆ ಅಲ್ಲಿ ಇತ್ತು. ಆ ಒಂದು ನಿಮಿತ್ತದಿಂದ ಆ ವಿರಾಧ ತಾನಾದರೂ ಕೂಡ ರಾಮಚಂದ್ರ ದೇವರೊಟ್ಟಿಗೆ ಯುದ್ಧವನ್ನ ಮಾಡಿ ಅಲ್ಲಿ ಮುಕ್ತಿಯನ್ನ ತಾನು ಬಿಡುಗಡೆಗೊಳಿಸಿಕೊಂಡು, ತನ್ನ ಆ ದೇಹದಿಂದ ಬಿಡುಗಡೆಗೊಳಿಸಿಕೊಂಡು ತನ್ನ ವಿಶೇಷವಾಗಿರತಕ್ಕಂತಹ ರೂಪವನ್ನ ಆ ಸಂದರ್ಭದಲ್ಲಿ ತಾನು ಹೊಂದಿರತಕ್ಕಂಥವನಾದ. ಹಾಗೆ ರಾಮಾಯಣದ ಈ ಒಂದು ಶ್ರೇಷ್ಠವಾಗಿರತಕ್ಕಂತಹ ಕಥಾ ಸಂದೇಶ ಇವತ್ತು ನಮ್ಮನ್ನೂ ಕೂಡ ಭಕ್ಷಣೆಯನ್ನು ಮಾಡುವಂತಹ ಒಬ್ಬ ಜೀವ, ಅರ್ಥಾತ್ ಪ್ರವೃತ್ತಿ ಕರ್ಮದ ಒಂದು ಉಪಾಯಗಳು ನಮ್ಮನ್ನು ಹಾಕಿ ಸೆಳೀತಾ ಇವೆ ವಿರಾಧನಂತೆ. ಅವುಗಳಿಂದ ನಾವು ಹೊರಬರಬೇಕು ಅಂತಂದ್ರೆ ಧರ್ಮದ ಯುದ್ಧದಲ್ಲಿ ನಾವು ಗೆಲ್ಲಬೇಕು. ಆ ಧರ್ಮದ ಯುದ್ಧದಲ್ಲಿ ಗೆದ್ದಾಗ ಆ ರಾಮನ ಗುಣಚಿಂತನೆ, ರಾಮನ ಔದಾರ್ಯ, ರಾಮನ ಪರಾಕ್ರಮ ಇವುಗಳನ್ನು ನಾವು ಚೆನ್ನಾಗಿ ತಿಳಿದುಕೊಂಡಾಗ ಆ ರಾಮ ಎನ್ನುವ ನಾಮಧೇಯದ ಬಾಣ ನಮ್ಮ ದೇಹಕ್ಕೆ ತಾಕಿದಾಗ, ನಮ್ಮ ಮನಸ್ಸಿಗೆ ತಾಕಿದಾಗ ನಮ್ಮಲ್ಲಿ ಇರುವ ದುಷ್ಟ ಜೀವ ಮರಣವನ್ನು ಹೊಂದುತ್ತಾನೆ. ಒಳಗಿದ್ದಂತಹ ಏನು ಸಾತ್ವಿಕತೆ ಅದು ಪ್ರಚುರವಾಗಿ ಉತ್ತಮವಾದ ಲೋಕದ ಗತಿಗೆ ಇದು ಕಾರಣೀಭೂತವಾದದ್ದಾಗತ್ತೆ ಅನ್ನುವ ಸಂದೇಶವನ್ನು ವಿರಾಧನ ಕಥೆ ನಮಗೆ ತಿಳಿಸಿಕೊಟ್ರೆ, ಅದೇ ಕಾಡಿನಲ್ಲಿ ಮುಂದೆ ಸಂಚಾರವನ್ನು ಮಾಡುತ್ತಾ ಮಾಡುತ್ತಾ ರಾಮಚಂದ್ರ ಇನ್ನೊಬ್ಬ ಋಷಿಮುನಿಗಳ ಆಶ್ರಮಕ್ಕೆ ಬರುತ್ತಾರೆ. ಶರಭಂಗ ಮುನಿಗಳು ಅಂತ ಹೇಳಿ ಬಹಳ ಶ್ರೇಷ್ಠರಾದಂತಹ ಋಷಿಗಳು, ಬಹಳ ಕೃಶವಾದಂತಹ ದೇಹ. ರಾಮನು ಬರೋದೇ ತಡ ಶರಭಂಗರ ಆಶ್ರಮಕ್ಕೆ. ಆ ಶರಭಂಗರು ರಾಮನನ್ನ ಹೇಗೆ ಸತ್ಕಾರ ಮಾಡುತ್ತಾರೆ, ಹೇಗೆ ಆದರ ಮಾಡುತ್ತಾರೆ ಅನ್ನೋದನ್ನ ನೋಡಲಿಕ್ಕೆ ಅಂತರಿಕ್ಷ ಲೋಕದಲ್ಲಿ ವಿಮಾನಾವಳಿಗಳು ತುಂಬಿಕೊಂಡು ನಿಂತಿತ್ತು. ಅಂದಮೇಲೆ ಶರಭಂಗರ ತಪಸ್ಸು ಹೇಗಿರಬೇಕು ಅಂತ ಅನ್ನೋದನ್ನ ವಿಚಾರ ಮಾಡಿ. ಸಾಕ್ಷಾತ್ ಇಂದ್ರದೇವರು, ದೇವೇಂದ್ರ, ಅಮರಾವತಿಯ ನಗರಿಯ ದೊರೆ, ಅವನೂ ಕೂಡ ದೇವತೆಗಳಿಂದ ಕೂಡಿಕೊಂಡು ಆ ಶರಭಂಗರ ಆಶ್ರಮಕ್ಕೆ ಬಂದು ಗುಪ್ತ ಸಮಾಲೋಚನೆಯನ್ನ ಮಾಡಿ ಆ ದೇವಲೋಕಕ್ಕೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ನಂತರದಲ್ಲಿ ಶರಭಂಗ ಮುನಿಗಳ ಆಶ್ರಮಕ್ಕೆ ರಾಮಚಂದ್ರ ಬಂದಿದ್ದಾನೆ, ಬಹಳ ಸಂತೋಷಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಶರಭಂಗ ಮುನಿಗಳು ಹೇಳ್ತಾರೆ, ನನ್ನ ಬದುಕಿನ ಏನೇನು ಕಾರ್ಯಗಳು ಇಲ್ಲಿಯವರೆಗೂ ಜಪ ತಪ ಅನುಷ್ಠಾನಗಳು ನಡೆದಿದೆ, ಇದೆಲ್ಲದರ ಒಂದು ಸಮರ್ಪಣೆ, ಒಂದು ಪ್ರಾಣಾಹುತಿಯ ಒಂದು ಕಾಲ ಅಂತಂದ್ರೆ ಇವತ್ತು ರಾಮನೆದುರಿಗೆ ನಾನು ಮಾಡಿದ ಸಕಲ ಕರ್ಮಗಳ ಸಮರ್ಪಣಾ ಭಾವ ಅಂದಾಗ ರಾಮಚಂದ್ರ ಕಾಡಿನಲ್ಲಿ ಹೋದದ್ದು, ಸಂಚಾರವನ್ನ ಮಾಡಿದ್ದು ಋಷಿಮುನಿಗಳ ಸಂಹಾರಕ್ಕಾಗಿ, ತನ್ನ ಕರ್ತವ್ಯ ಪರಿಪಾಲನೆಗಾಗಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಂತಂದ್ರೆ, ಇದಕ್ಕೆ ಒಂದು ಹಂತದಲ್ಲಿ ಸೀತಾದೇವಿ ಲೋಕ ನಟನಾರ್ಥವಾಗಿ ಗಂಡನಿಗೆ ವಿರುದ್ಧವಾಗಿ ನಡ್ಕೊಂಡವಳಲ್ಲ ಅವಳು ಎಂದೂ ಕೂಡ. ಆದ್ರೆ ಔಪಚಾರಿಕವಾಗಿ ಅವಳಂತಾಳೆ, ಇಷ್ಟು ಘೋರವಾದ ಅರಣ್ಯದೊಳಗೆ ಯಾಕೆ ಅಂತಂದ್ರೆ ಈ ವಿರಾಧನ ಪ್ರಸಂಗಗಳು ಬಂದಾಗ ಸಿಂಹಗಳನ್ನ, ಕರಡಿಗಳನ್ನ, ಹುಲಿಗಳನ್ನ ತನ್ನ ಶೂಲಕ್ಕೆ ಚುಚ್ಚಿಕೊಂಡು ಯುದ್ಧಕ್ಕೆ ಬಂದಿದ್ದಂಥದ್ದು. ಅಂತಹ ಯಾವ ಪರಾಕ್ರಮಿಯ ವಿರಾಧ. ಆ ಸಂದರ್ಭದಲ್ಲಿ ಅವಳಂತಾಳೆ, ಈ ಕಾಡಿನಲ್ಲಿ ಒಂದು ಜಪತಪ ಅನುಷ್ಠಾನ ಮಾಡ್ಕೊಂಡು ನಮ್ಮ ಪಡೆಗೆ ನಾವಿದ್ರೆ ಸಾಕು, ಯಾಕೆ ಮತ್ತೆ ಈ ಆಯುಧವನ್ನು ಎತ್ತುತ್ತೀಯ ರಾಮಚಂದ್ರ, ಇದು ಬೇಕಾ ನಮಗೆ ಅಂತ ಕೇಳಿದಾಗ ರಾಮ ಹೇಳಿದ ಮಾತು, ಅಲ್ಲಿ ನಂದಿಗ್ರಾಮದಲ್ಲಿ ಭರತನನ್ನ ಪಾದುಕೆಗಳನ್ನ ಇಟ್ಟುಕೊಂಡು ಕೂತಿದ್ದಾನಷ್ಟೇ. ನನಗೆ ಸಂಬಂಧ ಇಲ್ಲದ ಕೆಲಸ ನನ್ನ ತಮ್ಮನಿಗೆ ಒಪ್ಪಿಸಿದ್ದೇನೆ ಅಂತ ಹೇಳಿ ನಾನು ಸುಮ್ಮನೆ ಕೂಡೋದಲ್ಲ. ನಿಜವಾದ ರಾಜ ನಾನೇ. ಅಂತಹ ಯಾವ ರಾಜನಾಗಿರತಕ್ಕಂತಹ ನಾನು ಈ ಕಾಡಿನಲ್ಲಿ ಇರುವ ತೊಂದರೆಗಳನ್ನು ನೋಡಿಯೂ ಹಾಗೆ ನಾನು ಹೋದೆ ಅಂತಾದರೆ ನನಗಿಂತಲೂ ಕೆಟ್ಟ ರಾಜ ಜಗತ್ತಿನೊಳಗೆ ಮತ್ತೊಬ್ಬ ಇಲ್ಲ ಅಂತ ಹೇಳ್ತಾನೆ ರಾಮ. ಕಾಲಿನಲ್ಲಿ ಹೊಲಸು ಬಿದ್ದಾಗ ಅದನ್ನು ಸರಿಸಿ ಮುಂದೆ ಹೋಗ್ತೇವೋ ಇಲ್ಲ, ನಾವು ಹಾಗೆ ಹೋಗ್ತೇವೆ. ಯಾಕೆ ಅಂತಂದ್ರೆ ಒಂದು ಉತ್ತಮವಾದ ಸ್ಥಾನದಲ್ಲಿ ಹೊಲಸು ಬಿದ್ದಂತಹ ಸಂದರ್ಭದಲ್ಲಿ ಅದನ್ನು ಸರಿಸಿದ್ವಿ ಅಂತಾದರೆ ಅಲ್ಲಿ ಮುಂದೆ ಶುದ್ಧವಾದ ಕರ್ಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ಒಬ್ಬ ರಾಜನ ಕರ್ತವ್ಯ ಇಲ್ಲಿರುವ ಕೊಳೆಯನ್ನು ನಾನು ತೆಗಿಬೇಕು, ಅದಕ್ಕಾಗಿ ನನ್ನ ಈ ಅರಣ್ಯವಾಸ, ಅದಕ್ಕಾಗಿ ಈ ವನವಾಸ. ಆ ಹಂತದಲ್ಲಿ ಕೈಕೇಯಿಯನ್ನ ಎತ್ತಿ ಹಿಡಿತಾನೆ ಮತ್ತೆ ರಾಮಚಂದ್ರ, ಅವಳನ್ನ ಬೈಯೋದಿಲ್ಲ. ಕೈಕೇಯಿಯನ್ನ ನೀವುಗಳು ತೆಗಳಬಹುದು, ಎಂತಹ ದುಷ್ಟ ತಾಯಿ ನನ್ನನ್ನ ಕಾಡಿಗೆ ಕಳಿಸಿದ್ಲು ಅಂತ ಹೇಳಿ. ಇಲ್ಲ, ನಾನು ಈ ಪುಣ್ಯವನ್ನ ಅವಳ ಅಕೌಂಟಿಗೆ ಹಾಕ್ತೇನೆ, ಕ್ರೆಡಿಟ್ ಕೊಡ್ತೇನೆ ನಾನು ಅಂತ ಹೇಳ್ತಾನೆ. ಕಾರಣ ಏನು? ಅವಳು ನನ್ನನ್ನು ಮಂಥರೆಯ ಉದ್ದೇಶದಿಂದ ಕಾಡಿಗೆ ಕಳಿಸದೇ ಹೋದರೆ ನನ್ನ ಕರ್ತವ್ಯ ಪರಿಪಾಲನೆಯಿಂದ ನಾನು ಚ್ಯುತಿಯನ್ನ ಹೊಂದಿದಂತೆ ಆಗ್ತಾ ಇತ್ತು. ಯಾಕೆ? ಇವತ್ತು ಈ ಕಾಡಿನೊಳಗೆ ಇಷ್ಟು ಋಷಿಗಳು, ಇಷ್ಟು ಮುನಿಗಳು, ಇವರ ದರ್ಶನ, ಇಷ್ಟೆಲ್ಲ ತೀರ್ಥಗಳ ಸ್ನಾನ, ಇಷ್ಟು ಜಪತಪಾನುಷ್ಠಾನಗಳು, ಇಷ್ಟು ಧರ್ಮರಕ್ಷಣೆಯ ಕಾರ್ಯಗಳು ನನ್ನಿಂದ ನಡೀತಾ ಇದೆ ಅಂತಂದ್ರೆ ಇದಕ್ಕೆ ಒಂದು ಹಂತದಲ್ಲಿ ಕಾರಣ ಆ ಕೈಕೇಯಿ ಅಂತ ಈ ಮಾತನ್ನು ಸ್ಪಷ್ಟೀಕರಣ ಮಾಡ್ತಾನೆ ಅರಣ್ಯಕಾಂಡದಲ್ಲಿ. ಎಲ್ಲೆಲ್ಲಿ ಕೆಲವು ಸಂದರ್ಭಗಳಲ್ಲಿ ಲಕ್ಷ್ಮಣಾದಿಗಳು ಕೈಕೇಯಿಗೆ ವಿರುದ್ಧವಾಗುವ ಮಾತುಗಳನ್ನಾಡಿದಾಗ, ಯಾಕೆ ಅಂತಹ ಪ್ರಸಂಗಗಳು ಬಂದೊದಗಿದಾಗ, ಏನಣ್ಣ ನೀನು ಹೀಗೆ ಮಾಡ್ತಾ ಇದ್ದೀಯಾ ಅಂತ ಹೇಳಿ ಶೂರ್ಪನಖ ಪ್ರಸಂಗಗಳು ಇತ್ಯಾದಿಗಳು ಬಂದಾಗ ಆ ಕೈಕೇಯಿಯನ್ನು ತೆಗಳುವ ಸಂದರ್ಭದಲ್ಲಿ ರಾಮಚಂದ್ರ ಅವರಿಗೆ ಎಚ್ಚರಿಕೆ ಕೊಡ್ತಾನೆ, ಕೈಕೇಯಿಯನ್ನು ಬೈಬೇಡ್ರಿ ಅನ್ನೋದಕ್ಕಾಗಿ ಕೊನೆಗೆ ಅವರನ್ನೆಲ್ಲ ಉತ್ತಮ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕಾದ್ರೆ ಕೌಸಲ್ಯೆಯನ್ನ ಒಂದು ಬದಿಯಲ್ಲಿ ನಿಲ್ಲಿಸಿದ, ಕೈಕೇಯಿಯನ್ನ ಕೈ ಹಿಡಿದು ಕರೆದ. ಇದು ರಾಮನ ವ್ಯಕ್ತಿತ್ವ. ಅಂತಹ ಶ್ರೀರಾಮಚಂದ್ರ ಶರಭಂಗ ಮುನಿಗಳ ಎಲ್ಲ ವಿಧವಾದ ಆತಿಥ್ಯವನ್ನ ತಾನು ಆ ಸಂದರ್ಭದಲ್ಲಿ ಸ್ವೀಕಾರವನ್ನು ಮಾಡಿದ್ದಾನೆ. ಶ್ರೇಷ್ಠವಾಗಿರತಕ್ಕಂತಹ ಯಜ್ಞಗಳನ್ನು ಮಾಡಿ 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 ಅವರ ಜೀವನ ಜೀರ್ಣವಾಗಿ ಹೋಗುತ್ತೆ. ಎಷ್ಟು ಯಜ್ಞಗಳು ಮಾಡಿದ್ದಾರೋ ಶರಭಂಗ ಮುನಿಗಳು ಲೆಕ್ಕ ಇಲ್ಲ. ಆ ಎಲ್ಲಾ ಯಜ್ಞಗಳ ಸಮರ್ಪಣೆಯನ್ನ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀರಾಮಚಂದ್ರ ಪ್ರಿಯತಾಂ ಅಂತ ಹೇಳಿ ಅದೆಲ್ಲವನ್ನು ಕೂಡ ಒಂದು ಪೂಜೆಯ ರೂಪದಲ್ಲಿ ಅದನ್ನ ಅವರು ಏಷಪಂಥ ನರವ್ಯಾಘ್ರ ಮುಹೂರ್ತಂ ಪಶ್ಯತಾಂ ಮಾಂ, ಒಂದು ಮುಹೂರ್ತಗಳ ಕಾಲ ರಾಮಚಂದ್ರನನ್ನ ಎಕ್ಕೆ ಬಿಡದೇನೆ ಕಣ್ಣು ಪಿಟಿಕಿಸದೆ ನೋಡಿದ್ದ ಶರಭಂಗವನ್ನು. ಹಾಗೆ ಬೇಡ್ಕೊಂಡಿದ್ರು. ಆ ದೇವರನ್ನ ಅಷ್ಟು ನೋಡ್ಲಿಕ್ಕಾಗುವುದಿಲ್ಲ.
ಅಲ್ರಿ, ದೇವರನ್ನ ಏನ್ ನೋಡ್ತೀವಿ ತಲೆ ನಾವು? ಮೊಬೈಲ್ ಒಳಗೆ ಸ್ವಲ್ಪ ಅದನ್ನು ಬೆಳಕು ಜಾಸ್ತಿ ಇಟ್ಕೊಂಡಿದ್ರೆ ಕಣ್ಣು ಕುಗ್ಗುತ್ತೆ, ಹೌದಾ ಅಲ್ಲ? ಇನ್ನಂಥದ್ದು ಸಹಸ್ರಾರು ಸೂರ್ಯರ ಕಾಂತಿಯನ್ನ ಹೊಂದಿದವನು ಶ್ರೀರಾಮಚಂದ್ರ. ಅವನನ್ನ ಯವೈಕದೆ ಹೇಗೆ ನೋಡ್ಲಿಕ್ಕಾಗತ್ತೆ? ಅದಕ್ಕಾಗಿ ಅವ್ರು ಬೇಡ್ಕೊಂಡಿದ್ರಂತ, ಒಂದು ಮುಹೂರ್ತ ನಿನ್ನನ್ನ ಕಣ್ತುಂಬ ನೋಡ್ಬೇಕು ಅಂತ ಹೇಳಿ ಆಸೆ ಸ್ವಾಮಿ, ಅದಕ್ಕಾಗಿ ನೀನ್ ನನ್ನ ಮುಂದೆ ಇರು. ಯಾವಜ್ಜಹಾಮಿ ಗಾತ್ರಾಣಿ ಜೀರ್ಣಾಂ ತ್ವಚಮಿವೋರಗಃ ತಥೋಗ್ನಿಂ ಸುಸಮಾಧಾಯ ಹುತ್ವಾ ಚಾಜ್ಯೇನ ಮಂತ್ರವಿದ ಶರಭಂಗೋ ಮಹಾತೇಜ ಪ್ರವೇಶೋ ಹುತಾಶನ. ಹೀಗೆ ಅಷ್ಟನ್ನೆಲ್ಲವನ್ನು ಮಾಡಿ ಆ ರಾಮಚಂದ್ರ ಪ್ರಭುವಿನ ಮುಂಭಾಗದೊಳಗೇನೆ ತಾನಾದರೂ ಕೂಡ ಶ್ರೇಷ್ಠವಾದಂತಹ ಅವರು ಪ್ರಾರ್ಥನೆ ಮಾಡಿದರಂತೆ. ಪ್ರಾರ್ಥನೆ ಮಾಡಿ ಆವಾಗ ಹೇಳ್ತಾರೆ ಏನಂತ ಹೇಳಿ, ಸ್ವಾಮಿ ನನ್ನ ಜೀವನದ ಒಂದು ಆಸೆ ಅದೇನು, ನಾನು ಮಾಡಿದ ಯಜ್ಞ ಸಮರ್ಪಣ ಇದೆಲ್ಲ ಏನಿದೆಯಲ್ಲ, ಬಾಹ್ಯವಾಗಿ ಮಾಡಿರ್ತಕ್ಕಂತಹ ಯಜ್ಞಗಳನ್ನ ನಿನ್ನ ಪಾದಾರವಿಂದಗಳಿಗೆ ಅರ್ಪಣೆ ಮಾಡಿದ್ದೇನೆ. ಇಂತಹ ಉತ್ತಮ ದೇಹವನ್ನ ಕೊಟ್ಟವನು ನೀನು, ಆದ್ದರಿಂದ ಈ ದೇಹವನ್ನ ನಾನು ನಿನಗೆ ಅರ್ಪಣೆ ಮಾಡಬೇಕು ಅಂತ ಹೇಳಿ ಮಾಡಿದ್ದೇನೆ ಅಂತ ಹೇಳಿ ತನ್ನ ಆತ್ಮಾಹುತಿಯನ್ನ ಅದೇ ಯಜ್ಞಕುಂಡದ ಮುಂಭಾಗದಲ್ಲಿ ನಿಂತುಕೊಂಡು ಯೋಗಾಗ್ನಿಯನ್ನ ಹುಟ್ಟಿಸಿಕೊಂಡು ರಾಮನಿಗೆ ಅರ್ಪಣೆ ಮಾಡಿದ. ಅಲ್ರಿ, ಆತ್ಮಹತ್ಯಾ ಮಹಾಪಾಪ ಅಂತ ಹೇಳ್ಯಾರ. ಸಾಧನ ಶರೀರ ಇದು. ಶರಭಂಗ ಮುನಿಗಳಂತಹ ಮಹಾನುಭಾವರು ತಿಳಿದುಕೊಂಡವರು, ನೂರಾರು ಸಾವಿರಾರು ಯಜ್ಞಗಳನ್ನು ಮಾಡಿದವರು. ಸಾಧನ ಶರೀರ ಅನ್ನೋದು ಬಂದಾಗ ಅದನ್ನ ಮತ್ತೆ ಹೇಗೆ ಅವರು ಬಿಟ್ಟುಕೊಂಡ್ರು? ಆತ್ಮಹತ್ಯೆ ಆಗ್ಲಿಲ್ವೇ? ಇದು ಮಹಾದೋಷ ಅಲ್ವಾ? ಆತ್ಮಹತ್ಯೆ ಮಾಡಿಕೊಂಡವನಿಗೆ ಪ್ರೇತತ್ವವೇ ನಿವೃತ್ತಿ ಆಗುವುದಿಲ್ಲ, ಎಷ್ಟೇ ಶ್ರಾದ್ದಾದಿ ಕರ್ಮಗಳನ್ನು ಮಾಡಿಕೊಂಡ್ರು ಕೂಡ. ಅಂತ ಆತ್ಮಹತ್ಯೆಗೆ ಮಹಾದೋಷವನ್ನು ಹೇಳಿರ್ಬೇಕಾದ್ರೆ ಇಂತಹ ಆತ್ಮಾಹುತಿ ಶರಭಂಗ ಮುನಿಗಳಿಂದ ಆಯ್ತಲ್ಲ ಅಂತಂದ್ರೆ ಆಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಸ್ಮೃತಿ ಗ್ರಂಥಗಳಲ್ಲಿ ಇದಕ್ಕೆ ಪ್ರಮಾಣಗಳಿದೆ. ಏನು ಅಂತಂದ್ರೆ, ಕೆಲವು ಸಂದರ್ಭದಲ್ಲಿ ಜೀವನದ ಆಗುಹೋಗುಗಳನ್ನ ಎಲ್ಲವನ್ನೂ ಅನುಭವಿಸಿ ಆದ ನಂತರದಲ್ಲಿ ಒಂದು ಹಂತಕ್ಕೆ ನಾವು ಮುಟ್ಟಿದಾಗ ಈ ದೇಹವನ್ನು ಬಿಡಲಿಕ್ಕೆ ಶಾಸ್ತ್ರ ಪರ್ಮಿಷನ್ ಕೊಟ್ಟಿದೆ. ಇನ್ನ ನೋಡಿಕೊಳ್ಳಿಕ್ಕೆ ಯಾರೂ ಇರುವುದಿಲ್ಲಪ್ಪ, ಅಗತಿಕಾಗತಿ ಇಲ್ಲ, ಅನಾಥ, ಯಾರೂ ಸನಾಥರೇ ಇಲ್ಲ ಅವನಿಗೆ, ದೇವರು ಬಿಟ್ಟರೆ ಇನ್ನು ಗತಿ ಯಾರೂ ಇಲ್ಲ. ನಾಳೆ ಮಲಗಿದ ಅಂತಂದ್ರೆ ಒಂದು ಗುಳಿಗೆ ಕೊಡ್ಲಿಕ್ಕೂ ಇವನಿಗೆ ಯಾರೇ ಇಲ್ಲ. ಆ ಸಂದರ್ಭದಲ್ಲಿ ದೇಹ ಬಿಟ್ಟವನಿಗೆ ಆತ್ಮಾಹುತಿಯ ದೋಷ ಇಲ್ಲ ಅಂತ ಹೀಗೆಲ್ಲ ಸ್ಮೃತಿ ಗ್ರಂಥಗಳು ಕೆಲವು ಪ್ರಮಾಣಗಳನ್ನ ಕೆಲವು ಕೆಲವು ಪ್ರಸಂಗಗಳಲ್ಲಿ ಅದನ್ನು ಹೇಳಿದ್ದಾರೆ. ಆ ರೀತಿಯಾಗಿ ಶರಭಂಗ ಮುನಿಗಳು ಜೀವನದ ಸಾರ್ಥಕತೆಯನ್ನ ಪಡೆದುಕೊಂಡು ಏನೆಲ್ಲ ಕಾಣಬೇಕು ಅಷ್ಟನ್ನೆಲ್ಲವನ್ನೂ ಕೂಡ ಅವರು ಕಂಡು ಆಗಿದೆ ಅನ್ನುವ ನಿಮಿತ್ತಕವಾಗಿ ಅವರಾದರೂ ಕೂಡ ಆ ಶರಭಂಗ ಮುನಿಗಳು ತಮ್ಮ ಆತ್ಮಾಹುತಿಯನ್ನ ಆ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಶರಭಂಗರು ಈ ರೀತಿಯಾಗಿ ಭಗವಂತನಿಗೆ ತನ್ನ ದೇಹವನ್ನ ಸಮರ್ಪಣೆಯನ್ನ ಮಾಡಿ ಆದ ನಂತರದಲ್ಲಿ ಹಂಗಂತ ತಿಳ್ಕೊಂಡು ನಾವೇನು ಸುಟ್ಕೋಬೇಕಾಗಿಲ್ಲ.
ಅದರರ್ಥ ಏನು ಕರ್ಮಗಳನ್ನ ನೀನು ಮಾಡ್ತೀಯ, ಮಾಡಿದ್ದೆಲ್ಲವೂ ಅವನು ಮಾಡಿಸಿದ್ದು ಅನ್ನುವುದು ಬಂತು ಅಂತಂದ್ರೆ ಸಾಕು, ಅದೇ ಭಗವಂತನಿಗೆ ಹಾಕುವ ಆಹುತಿ. ಇದೇ ನಮ್ಮನ್ನ ನಾವು ಭಗವಂತನಿಗೆ ಅರ್ಪಣೆ ಮಾಡಿಕೊಳ್ಳುವಂತಹ ಒಂದು ಶ್ರೇಷ್ಠವಾದ ರೀತಿ ಹೇಳ್ತಾರಲ್ಲ. ಸುಯಜ್ಞ ಮಹಾತಪಗಳ ಆಚರಿಸಿದ ಫಲವು ಯಾವುದು? ನಿತ್ಯೋಪವಾಸ, ಇಲ್ಲಿ ಭೋಜನ ಸಂಧಿಯಲ್ಲಿ ಅಂದರೆ ವಿಭೂತಿ ಸಂಧಿಯಲ್ಲಿ ಅಲ್ಲಿ ಹೇಳಬೇಕಾದಂತಹ ಯಾವ ಸಂದರ್ಭದಲ್ಲಿ ಗೊತ್ತಿಲ್ಲ ಆಚಾರ್ಯ, ನಾವು ಆಗಲೇ ಈಗ ಶಿರೋಮಣಿ ದಾಟಿಬಿಟ್ಟಿದ್ದೇವೆ ಅಂತ. ಈ ರೀತಿಯಾಗಿ ಚಿಂತನ ಮಣಿಗೆ ಬಂದಿದ್ದೇವೆ. ಹಿಂದಿನ ಚಿಂತನೆಯನ್ನು ಬಿಟ್ಟು ಚಿಂತನ ಮಣಿ ಆಗ್ಲಿಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಹಿಂದಿನ ಆ ಹದಿನಾರು ಸಂಧಿಗಳ ಚಿಂತನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಆಮೇಲೆ ಮಣಿಗಳಾದಾಗ ಚಿಂತನ ಮಣಿಗೆ ಅಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲಪ್ರಾಪ್ತಿ ಇದೆ. ಆ ಅರ್ಥದಲ್ಲಿ ನಾವು ನಿತ್ಯದಲ್ಲಿ ಮಾಡುವ ಕರ್ಮಗಳನ್ನ ಆಯಾ ಕ್ಷಣಗಳಲ್ಲಿ ಭಗವಂತ ಮಾಡಿಸಿದ್ದು, ತತ್ವಾಭಿಮಾನಿ ದೇವತೆಗಳು ಮಾಡಿಸಿದ್ದು ಅನ್ನೋದೇ ನಮ್ಮ ಆತ್ಮಾಹುತಿ, ನಮ್ಮ ಫಲಸಮರ್ಪಣ ಅಂತಕ್ಕಂತಹ ಯಾವ ಭಾವನೆಯನ್ನ ಅಲ್ಲಿ ಆದರೂ ಕೂಡ ನಿರೂಪಣೆಯನ್ನ ಮಾಡುತ್ತಾರೆ. ಏಹಿ ಪಶ್ಯ ಶರೀರಾಣಿ ಮುನೀನಾಂ ಭಾವಿತಾತ್ಮನಾಂ ಹತಾನಾಂ ರಾಕ್ಷಸೇದ್ಘೋರೈಹಿ ಬಹೂನಾಂ ಬಹುಧಾವನೆ ಪಂಪಾ ನದಿ ನಿವಾಸಾನಾಂ. ಈ ರೀತಿಯಾಗಿ ಅನಮಾನ ಮಂದಾಕಿನೀಮಪಿ ಚಿತ್ರಕೂಟಾಲಯಾನಾಂ ಚ ಕ್ರಿಯತೆ ಕದನಂ ಮಹತ್. ಇಂತಹ ಶ್ರೀರಾಮಚಂದ್ರ ಶರಭಂಗ ಮುನಿಗಳನ್ನ ಆ ಕಾಡಿನಲ್ಲಿ ಅವರನ್ನು ಉದ್ಧಾರ ಮಾಡಿ ಅಲ್ಲಿಂದ ಮುಂದೆ ಜಗತ್ಪ್ರಭು ಶ್ರೀರಾಮಚಂದ್ರ ತಾನು ಮುಂದೆ ಮುಂದೆ ದಾಟಿಕೊಂಡು ಎಲ್ಲಿಗೆ ಬಂದಿದ್ದಾನೆ? ಶ್ರೇಷ್ಠವಾದಂತಹ ಚಿತ್ರಕೂಟ ಪರ್ವತ. ಅದೇ ರೀತಿಯಾಗಿ ಕಿಷ್ಕಿಂದೆಯವರೆಗೂ ಕೂಡ ಅವನು ಬರಬೇಕಾಗಿದೆ. ಆ ಕಿಷ್ಕಿಂದೆಯವರೆಗೂ ಕೂಡ ಬರೋ ತನಕ ಎಲ್ಲೆಲ್ಲಿ ಸಂಚಾರ ಮಾಡಿದ ರಾಮಚಂದ್ರ, ಇದನ್ನೆಲ್ಲ ನಮಗೆ ಹೇಳಬೇಕು ಅಂತ ಹೇಳಿ ರೀತಿಯಾಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ತನ್ಮಧ್ಯೆ ಅವನಾದರೂ ಕೂಡ ಎಲ್ಲೆಲ್ಲಿ ರಾಕ್ಷಸರ ಆಕ್ರಮಣ ಇತ್ತು ಆ ವಿಂಧ್ಯ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಈ ಎಲ್ಲ ಪ್ರದೇಶಗಳನ್ನು ದಾಟಿಕೊಂಡು ಕಿಷ್ಕಿಂದ ನಗರಿಗೆ ಅವನು ಬರ್ತಾ ಇದ್ದಾನೆ. ಕಿಷ್ಕಿಂಧಾಕಾಂಡ ಪ್ರಾರಂಭ ಆಯ್ತು ಅಂತ ತಿಳ್ಕೊಬೇಡ್ರಿ. ಅದನ್ನು ಬರ್ಲಿಕ್ಕೆ ಎಲ್ಲಿ ಈಗ ಉಪಕ್ರಮ ಮಾಡಿದ ಶರಭಂಗ, ಅದನ್ನ ಮುಂದೆ ಇನ್ನು ಮೂರುವರೆ ಪ್ರಾರಂಭ ಮಾಡ್ತಾರ ಅವರು, ಅಲ್ಲಿ ತನಕ ಇಲ್ಲ. ಹಂಗ ಅಲ್ಲಾದರೂ ಕೂಡ ಆ ಪಂಪಾ ನದಿಗೆ ಬರುವವರೆಗೂ ಕೂಡ ಎಲ್ಲೆಲ್ಲಿ ಹೋದ ಅಂತನ್ನುವುದನ್ನ ಅದನ್ನು ಹೇಳ್ತಾರೆ. ಏವಂ ವಯಂ ನ ಮೃಷ್ಯಾಮೋ ವಿಪ್ರಕಾರಂ ತಪಸ್ವಿನ ಕ್ರಿಯಮಾಣಂ ವನೇ ಘೋರಂ ರಕ್ಷೋಭಿರ್ಭೀಮ ಕರ್ಮಭಿಃ. ಒಂದು ಧೈರ್ಯ ಏನು ಅಂತಂದ್ರೆ ನನ್ನನ್ನು ಬೈಯಂಗಿಲ್ಲ ಅಂತ ಹೇಳಿ. ಯಾಕೆ ಆಚಾರ್ಯ ಅಂತಂದ್ರೆ ಅಡಿಗೆಯವ್ರನ್ನ ಬೈತೀವಿ ನಾವು, ಅವ್ರ ನೈವೇದ್ಯ ತರವಲ್ರು ನೀವು ಬಿಡವಲ್ರಿ. ತತಸ್ತ್ವಾಂ ಶರಣಾರ್ಥಂ ಚ, ನಮ್ ಜವಾಬ್ದಾರಿ ತಕೊಂಡ್ಬಿಡ್ತೀವಿ ಅದಕ್ಕೆ. ತತಸ್ತ್ವಾಂ ಶರಣಾರ್ಥಂ ಚ ಶರಣ್ಯಂ ಸಮುಪಸ್ಥಿತಾಃ ಪರಿಪಾಲಯನೋ ರಾಮ ವದ್ಯಮಾನ ಅನ್ನಿಶಾಚರೈಃ. ಹೀಗೆ ಯಾರು ಬೇಡಿ ಬರ್ತಾರೆ ಅವರನ್ನ ರಕ್ಷಣೆಯನ್ನ ಮಾಡುವುದೇ ಶ್ರೀರಾಮಚಂದ್ರನ ಮೂಲಭೂತವಾದ.
ಅನ್ನೋದಕ್ಕಾಗಿ ಅವನನ್ನ ಶರಣ್ಯ, ಶರಣಜನ ಮಂದಾರ, ಶರಣಾಗತ ವತ್ಸಲ, ಎಷ್ಟೆಲ್ಲ ಬಿರುದುಗಳಿಂದ ಹೇಳೋರಿಲ್ಲೋ ಜಗನ್ನಾಥದಾಸರು. ಅದನ್ನೆಲ್ಲ ರಾಮಾಯಣದಲ್ಲಿ ತಗೊಂಡು ಬರಬೇಕು. ಯಾವ ಹರಿಕಥಾಮೃತ ಸಾರವನ್ನು ನೀನು ಓದಿರ್ತೀರಲ್ಲ ಅದನ್ನು ಈ ರಾಮಾಯಣಕ್ಕೆ ಲಾಗು ಮಾಡ್ಕೊಳ್ಬೇಕು. ಹಾಗಾದರೆ ಜಗನ್ನಾಥದಾಸರ ಮಾತು ಕನ್ನಡದ ವಾಣಿಯಲ್ಲ, ರಾಮಾಯಣದ ವಾಣಿ, ಉಪನಿಷತ್ತಿನ ವಾಣಿ, ಭಾಗವತದ ವಾಣಿ, ಮಹಾಭಾರತದ ವಾಣಿ. ಹಾಗಾದರೆ ಈ ಹರಿಕಥಾಮೃತ ಸಾರ ಯಾವ ಉಪನಿಷತ್ತಿಗೂ ಕಡಿಮೆಯಾದದ್ದಲ್ಲ ಅಂತನ್ನುವ ಭಾವನೆ ಇದ್ರೆ ನಿಮ್ಮ ಉದ್ಧಾರಕ್ಕೆ ಇದೊಂದು ಗ್ರಂಥ ಸಾಕು. ನಾವು ಮಹಾಭಾರತ ಹೇಳ್ತೀವಿ, ನಾವು ರಾಮಾಯಣ ಹೇಳ್ತೀವಿ, ನಾವು ಉಪನಿಷತ್ ಪಾಠ ಹೇಳ್ತೀವಿ ಅಂತ ಅನ್ನೋ ಸಾಹಸಕ್ಕೆ ಹೋಗ್ಬೇಡ್ರಿ. ಇವತ್ತು ಹೊಂಟದ ಸ್ತ್ರೀ ಸಮಾಜ ಈ ರೀತಿಯಾಗಿ ಆ ಸಾಹಸಕ್ಕೆ ಹಾಕ್ಬೇಡ್ರಿ. ಅದನ್ನೆಲ್ಲವನ್ನೂ ಜಗನ್ನಾಥ ದಾಸರೊಳಗೆ ಇವಾಗ ಮರ್ಚು ಮಾಡಿಕೊಟ್ಬಿಟ್ಟ. ಯಾಕಂದ್ರೆ ಅದನ್ನು ನೀವು ಹೇಳಿಕತ್ತಂದ್ರೆ ನಾವೇನ್ ಹೇಳ್ಬೇಕು, ಹೌದಾ ಅಲ್ಲ? ಈ ರೀತಿಯಾಗಿ ಅದಕ್ಕಾಗಿ ಅದರದ್ದು ಎಲ್ಲರದೂ ಸಾರ ಇದ್ರೊಳಗೆ ಬಂದು ಕೂತದ. ಆ ಒಂದು ನಿಮಿತ್ತದಿಂದ ಆ ಸ್ತ್ರೀ ಸಮಾಜಕ್ಕೆ ಅನುಕೂಲವಾಗುವಂತಹ ರೀತಿಯಲ್ಲಿ ನಾವು ಒಂದೊಂದು ಜಗನ್ನಾಥದಾಸರ ಶಬ್ದಗಳನ್ನ ಪ್ರಯೋಗ ಮಾಡುವುದನ್ನು ನೋಡಿದಾಗಲೂ ಈ ಪ್ರಸಂಗಕ್ಕೆ ಅನುಗುಣವಾದ ಶಬ್ದ ರಾಮಾಯಣದಲ್ಲಿ ಎಲ್ಲಿ ಬಂದಿದೆ ಅಂತ ಹಚ್ಚಿಕೊಂಡಾಗ ಜಗನ್ನಾಥದಾಸರ ವಾಂಗ್ಮಯ, ಅವರ ಪ್ರೌಢಿಮೆ ಎಷ್ಟು, ಅವರ ವಿಚಾರದ ದೃಷ್ಟಿಕೋನ ಹೇಗಿತ್ತು ಅಂತನ್ನೋದು ನಮಗೆ ತಿಳುವಳಿಕೆಗೆ ಅಲ್ಲಿ ಯಾದರೂ ಕೂಡ ಬರ್ತದೆ. ಈ ರೀತಿಯಾಗಿ ಹೇಳಿದಾಗ ಅಲ್ಲಿ ಶ್ರೀರಾಮಚಂದ್ರ ತಾನಾದರೂ ಕೂಡ ನೈವ ಮರ್ಹತಮಾಂ ವಕ್ತುಂ ಅಜ್ಞಪ್ತೋಹಂ ತಪಸ್ವಿನ ಕೇವಲೇನಾಪ್ತ ಕಾರ್ಯೇಣ ಪ್ರವಿಷ್ಟವ್ಯಂ ಮಯಾವನ. ಏನ್ರಿ, ಹದಿನಾಲ್ಕು ಲೋಕಗಳನ್ನು ಆಳುವಂತಹ ದೊರೆಯು ಅಂತಹ ಸ್ವಾಮಿ ಹೇಳ್ತಾನೆ, ಕೈ ಮುಗಿದು ಹೇಳ್ತಾನೆ, ಅಜ್ಞಪ್ತೋಹಂ ಸ್ವಾಮಿ, ನನ್ನಿಂದ ಇನ್ನೇನು ಕಾರ್ಯಗಳಾಗಬೇಕು ಅದನ್ನ ನೀವು ಬ್ರಾಹ್ಮಣರು ಹೇಳ್ರಿ, ಆ ಕಾರ್ಯ ಮಾಡಲಿಕ್ಕಾಗಿ ನಾವು ಸಿದ್ಧರಿದ್ದೇವೆ ಗಂಡ ಹೆಂಡತಿ. ಏನು ವಿನಯವಂತಿಕೆ ರಾಮಚಂದ್ರರು. ಕೇವಲೇನಾತ್ಮೇನ ಕಾರ್ಯೇಣ ಪ್ರವಿಷ್ಟವ್ಯಂ ಮಯಾವನ. ಆರ್ತರಾದಂತಹ ನಮ್ಮನ್ನ ರಕ್ಷಿಸುವಂತ ಹೇಳಿ ಋಷಿಮುನಿಗಳು ಪ್ರಾರ್ಥನೆ ಮಾಡಿದಾಗ ರಾಮನ ಪ್ರತಿಕ್ರಿಯೆ ನಮ್ಮ ಹೃದಯವನ್ನು ಕರಗಿಸ್ತದೆ. ಉದ್ಧಟತನದಿಂದ ಮಾತಾಡಲಿಲ್ಲ, ಸೊಕ್ಕಿನಿಂದ ಮಾತಾಡಲಿಲ್ಲ, ಪ್ರೌಢಿಮೆಯಿಂದ ಮಾತಾಡಲಿಲ್ಲ, ತಲೆಬಾಗಿದ. ಯಾವುದಕ್ಕೆ? ಬ್ರಾಹ್ಮಣ್ಯದ ಧರ್ಮಕ್ಕೆ. ಅದಕ್ಕೆ ಅಲ್ವಾ ಹೇಳೋದು, ದಿಗ್ಬಲಂ ಕ್ಷಾತ್ರಬಲಂ ಬ್ರಹ್ಮತೇಜೋ ಬಲಂ ಬಲಂ. ಆ ಬ್ರಾಹ್ಮಣ್ಯದ ಒಂದು ಬಲ, ಬ್ರಾಹ್ಮಣ್ಯದ ಒಂದು ಪರಾಕಾಷ್ಠತೆ ಅಷ್ಟು ಶ್ರೇಷ್ಠವಾಗಿರತಕ್ಕಂಥದ್ದು ಅನ್ನೋದಕ್ಕಾಗಿ ಪರಮಾತ್ಮ ಹೇಳ್ತಾನೆ, ಶ್ರೇಷ್ಠವಾಗಿರತಕ್ಕಂತಹ ಬ್ರಾಹ್ಮಣರನ್ನ ಯಾವತ್ತಿಗೂ ನಿಂದೆಯನ್ನು ಮಾಡಬಾರದು ಅನ್ನೋದಕ್ಕಾಗಿ ರಾಮಚಂದ್ರ ಹೆಜ್ಜೆ ಹೆಜ್ಜೆಗೆ ಬ್ರಾಹ್ಮಣರಿಗೆ ಗೌರವವನ್ನು ಸಲ್ಲಿಸ್ತಾನೆ, ಪಾದಪೂಜಾದಿಗಳನ್ನು ಮಾಡ್ತಾನೆ, ಅವರಿಗೆ ಆದರವನ್ನು ಮಾಡ್ತಾನೆ, ಅವರ ಸೇವೆಗಳನ್ನು ತಾನು ಮಾಡಿ ತೋರಿಸ್ತಾನೆ. ಇದೇ ರಾಮಚಂದ್ರನೇ ಭಾಗವತದಲ್ಲಿ ಹೇಳುವಾಗ ಒಂದು ಮಾತು ಹೇಳ್ತಾನೆ, ವೈಕುಂಠ ಲೋಕದ ಸಿರಿ ಸಂಪತ್ತು ಏನಾದರೂ ಇವತ್ತು ಬೆಳೆದು ನಿಂತಿದೆ ಅಂತಂದ್ರೆ ಬ್ರಾಹ್ಮಣರ ಪಾದಗಳಿಗೆ ಮಾಡಿದ ಅಭಿಷೇಕದ ಜಲದ ಪ್ರೋಕ್ಷಣೆಯ ಪ್ರಭಾವ ವೈಕುಂಠದ ಸಂಪತ್ತು ಬೆಳಲಿಕ್ಕೆ ಕಾರಣ ಅಂತ ತೃತೀಯ ಸ್ಕಂದ ಭಾಗವತದಲ್ಲಿ ಸನಕ ಸನಂದನಾದಿಗಳು ಜಯವಿಜಯರಿಗೆ ಶಾಪವನ್ನ ಕೊಟ್ಟು ಸಿಟ್ಟು ಮಾಡಿ ಒಳಗಡೆ ಬಂದಾಗ, ಸ್ವಾಮಿ ನಾವಿಂಥದ್ದೊಂದು ಕೆಲಸ ಮಾಡಿದ್ವಿ, ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಾ ಮಾಡ್ರಿ ಅಂತ ಈ ಸನಕ ಸನಂದನಾದಿಗಳು ಕೈ ಜೋಡಿಸಿ ನಿಂತಾಗ ದೇವರಂತಾನೆ ನಿಮ್ಮಂತ ಬ್ರಾಹ್ಮಣರು ಕೈ ಮುಗಿಬೇಡ್ರಿ, ಇವತ್ತು ನನ್ನ ವೈಕುಂಠದ ಸಿರಿ ಏನಾದರೂ ಬೆಳೆದಿದೆ ಅಂತಂದ್ರೆ ನಿಮ್ಮಂತಹ ಬ್ರಾಹ್ಮಣರ ಪಾದ ಪ್ರಕ್ಷಾಳನೆಯ ಜಲದ ಮಹತ್ವ, ನಿಮ್ಮ ಪಾದದ ರಜೋಧೂಳಿಯ ಮಹತ್ವ ಅಂತ ಹೇಳಬೇಕಾದ್ರೆ ಏನು ಬ್ರಾಹ್ಮಣ್ಯಕ್ಕೆ ಭಗವಂತ ಕೊಟ್ಟ ಪ್ರಾಶಸ್ತ್ಯ. ಅಂತಹ ಬ್ರಾಹ್ಮಣ್ಯವನ್ನ ಇವತ್ತು ನಾವು ಎಲ್ಲಿಗೆ ತಂದು ಹಚ್ಚಿದ್ದೇವೆ? ಮೂರೆಳೆ ಜನಿವಾರ ಇದ್ರೆ ಅವನು ಬ್ರಾಹ್ಮಣ, ಇಷ್ಟಕ್ಕೆ ಬಂದಿದೆ ಅಲ್ಲ. ಮಹಾಭಾರತ ಹೇಳುವಂತೆ ಇವತ್ತು ಬ್ರಾಹ್ಮಣ ಅಂತ ಯಾವಾಗ ಅನಿಸಿಕೊಳ್ಳುತ್ತಾನೆ? ನಾವಂದ್ಕೊಳ್ತೇವೆ ಮಡಿಯಿಂದ ಊಟ ಮಾಡುತ್ತೇವೆ ಅಂತ. ಇಲ್ಲ, ಶೂದ್ರನ ಕೈಯಿಂದ ಊಟ. ಅದು ಹೇಗ್ರಿ? ಮೂರು ದಿನ ಸಂಧ್ಯಾವಂದನ ಬಿಟ್ಟರೆ ಬ್ರಾಹ್ಮಣ ಹೊರಟು ಹೋಗುತ್ತೆ. ಅಂದ ಮೇಲೆ ವಿಚಾರ ಮಾಡ್ರಿ, ನಮ್ಮ ಮಡಿ ಮೇಲಿಗೆ ಎಷ್ಟರ ಮಟ್ಟಿಗೆ ಹೊರಟಿದೆ, ಇವತ್ತು ಯಾವ ಅಡಿಗೆಯವರು ಸಂಧ್ಯಾವಂದನ ಮಾಡುತ್ತಾರೆ? ಅಲ್ಲ, ಯಾರು ತಪ್ಪು ತಿಳಿಯೋದಿಲ್ಲ, ಲೋಕದಲ್ಲಿ ಇವತ್ತು ನಡೆದಿರ್ತಕ್ಕಂಥದ್ದೇ. ಹೀಗಾಗಿ ಪದೇ ಪದೇ ನಮ್ಮ ಮಠದಲ್ಲಿ ನಾನು ಹೇಳ್ತಾ ಇರ್ತೇನೆ, ಯಾರಾದ್ರೂ ಬಂದ್ರೆ ಅಪ್ಪ ಏನ್ ಮಾಡಬೇಡು ಮಾರಾಯ, ಒಂದು ಗೋಪಿಚಂದನ ಹಚ್ಕೋ, ನಿರ್ಮಾಲ್ಯ ತೀರ್ಥ ಕೊಡುತ್ತೇನೆ, ಹತ್ತು ಗಾಯತ್ರಿ ಜಪ ಮಾಡಿ ಅಡಿಗೆ ಶುರು ಮಾಡಪ್ಪ, ಇಷ್ಟರ ಉಳಿಸ್ಕೊಳ್ತೀವಿ ನಮ್ಮ ಹಣೆ ಬಾರಕ್ಕೆ ಅನ್ನೋ ಪರಿಸ್ಥಿತಿ ಇವತ್ತು ಮಠ ಕಟ್ಟೆಗಳನ್ನು ನಡೆಸ್ತಕ್ಕಂತಹ ನಮಗೆ ಅನಿವಾರ್ಯ ಪ್ರಸಂಗ ಆಗಿದೆ. ಜನರಿಗೆ ಇವತ್ತು ಕಾರ್ಯಕ್ರಮ ಆದ್ರೆ ಸಾಕ್ರಷ್ಟೇ, ನಾಲ್ಕುನೂರು ಬಿಟ್ಟು ಐನೂರು ರೂಪಾಯಿ ಒಂದೇನೆ ಆಗುವಂತೆ ಯಾಕ ನಾಲ್ಕು ಭಕ್ಷ ಅದನ್ನು ತಿಂದ್ವಿ ಉಂಡ್ವಿ ಮಾಡಿದ್ವಿ ಆಯಿತು. ಆದ್ರೆ ನಿತ್ಯ ನಿಂತು ತೊಳೆದು ಬಳದು ಅನುಭವಿಸ್ತಕ್ಕಂಥ ನಮ್ಮ ಮಡಿ ಮೈಲಿಗೆಗಳನ್ನು ಬಲಿ ಕೊಡೋದು ಹೇಳ್ರಿ, ಅದು ಕನಿಷ್ಠ ಪಕ್ಷ ಇಷ್ಟಂದ್ರೆ ಉಳಿಸ್ಕೊಳ್ಬೇಕಾದ್ರೆ. ಈ ಪರಿಸ್ಥಿತಿ ಇವತ್ತು ನಮ್ಮ ಬ್ರಾಹ್ಮಣ್ಯಕ್ಕೆ ಬಂದಿದೆ. ಯಾವ ಭಗವಂತ ಈ ಬ್ರಾಹ್ಮಣರ ಪಾದವನ್ನ ತೊಳೆದು ತನ್ನ ತಲೆಯ ಮೇಲೆ ಹಾಕೊಂಡು ಅಂತಹ ಯಾವ ಬ್ರಾಹ್ಮಣ ಜಾತಿ ಇವತ್ತು ಬರೀ ಮೂರಳೆ ಜನಿವಾರ ಹಾಕೊಂಡ್ರೆ ಅವನು ಯಾವನೋ ಆಗಿರ್ಲಿ ಅವನು ಬ್ರಾಹ್ಮಣ ಅಂತ ಹೇಳಿ ಕರೆಸ್ಕೊಳ್ತಾರೆ. ಪ್ರಸಂಗ ಬಿಡಿಸ್ಲಿಕ್ಕೆ ಹೋಗುದಿಲ್ಲ ನಾನು, ಹೌದಾ? ಇದಕ್ಕೆ ನಮ್ಮ ಕಾಲ ಮೇಲೆ ನಾವೇ ಕಾಲು ಹಾಕೊಂಡು ಬೇರೆ ಇನ್ಯಾರೋ ಅಲ್ರಿ ಮತ್ತೆ. ಯಾಕಂದ್ರೆ ಮೊದಲಿನ ಕಾಲದಲ್ಲಿ ನಮಗೆ ಒಂದು ಮನಸ್ಥಿತಿ ಏನಿತ್ತಂದ್ರೆ, ಮನೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಅಂತಂದ್ರೆ ನಾವು ಅದಕ್ಕೆ ಕೈ ಜೋಡಿಸಿ ದುಡಿಯುವ ಪ್ರಸಂಗ ಇತ್ತು. ಇವತ್ತು ಹಂಗಿಲ್ಲ, ನಾವು ಕಾಂಟ್ರಾಕ್ಟ್ ಕೊಟ್ಟೀವಿ ಅಂತಂದ್ರೆ ಕೈಗೂ ನೀರು ಅವರೇ ಹಾಕ್ಬೇಕು, ಬೀಡ ಕಟ್ಟಿ ಬಾಯಿ ಒಳಗೆ ನಾಲಿಗೆ ತೆಗೆದು ಇಟ್ಟು ಹೋಗ್ಬೇಕು, ಇಷ್ಟು ವ್ಯವಸ್ಥೆ ಇರ್ತದೆ ಐದ್ನೂರು ರೂಪಾಯಿ. ಏನ್ ಹಣೆ ಬಾರ ನೋಡಿ. ಇಷ್ಟಂದ ಮೇಲೆ ಮತ್ತೆ ಅಷ್ಟನ್ನೆಲ್ಲ ಮಾಡ್ಲಿಕ್ಕೆ ಯಾರು ಸಿಗ್ತಾರೆ ನಮ್ಗೆ? ಯಾರೋ ಒಬ್ರು ಜನಿವಾರ ಹಾಕೊಂಡವ್ರೆ ಸಿಗೋರು. ನಮ್ಮ ಕಾಲ ಮೇಲೆ ನಾವೇ ಹಾಕೊಂಡು ಬಿಡ್ತಾರೆ. ಇದರಿಂದ ನಮ್ಮ ತೇಜಸ್ಸು ಹೊರಟು ಹೋಗುತ್ತೆ, ರಾಷ್ಟ್ರಕ್ಕೆ ಅನರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಬಹಳ ಜವಾಬ್ದಾರಿಯುತವಾಗಿ ಇದನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕಾಗಿ ಪರಮಾತ್ಮ ಅಲ್ಲಿ ಹೇಳ್ತಾನೆ, ಬ್ರಾಹ್ಮಣರೇ ನೀವು ಕೈ ಜೋಡಿಸಬಾರದು, ನೀವು ನನಗೆ ಈ ರೀತಿಯಾಗಿ ಬೇಡಬಾರದು. ಅಜ್ಞಪ್ತೋಹಂ, ಆಜ್ಞೆ ಮಾಡ್ರಿ ನಾನು.
ರಾಮ, ನಮ್ಮ ದೇಶವನ್ನಾಳುವಂತಹ ರಾಜ ನೀನು, ನಿನ್ನ ಅಧೀನದಲ್ಲಿ ಇರ್ತಕ್ಕಂತಹ ನಾಮಿಗಳಿಗೆ ನಮ್ಮ ಯಜ್ಞ, ಯಾಗ, ತಪಸ್ಸು, ಅನುಷ್ಠಾನಗಳು ಇದಕ್ಕೆ ಪ್ರತಿಬಂಧಕವಾಗದಂತೆ ರಕ್ಷಣೆಯನ್ನು ಮಾಡಬೇಕಾದದ್ದು ನಿನ್ನ ಜವಾಬ್ದಾರಿ. ಈ ಕೆಲಸ ಮಾಡು, ಈ ರಾಕ್ಷಸನನ್ನ ಕೊಲ್ಲು ಅಂತ ಆಜ್ಞೆ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯವೇ ಹೊರತು ನಮ್ಮಂತಹ ರಾಜರ ಮುಂದೆ ನಿಮ್ಮಂತಹ ಶ್ರೇಷ್ಠರಾದ ಬ್ರಾಹ್ಮಣರ ಬಂದು ಕೈ ಮುಗಿಬಾರದು ಅಂತ ಹೇಳ್ತಾರೆ. ಈ ನೀತಿ ಯಾವನಿಗೆ ಗೊತ್ತಿರ್ತದೆ ಅವನು ದೇಶವನ್ನಾಳಿದಾಗ ರಾಷ್ಟ್ರ ಸುಭಿಕ್ಷೆ ಆಗುತ್ತೆ. ಐದು ವರ್ಷ ಸ್ವಲ್ಪ ನಿಟ್ಟುಸಿರು ಬಿಡ್ಬೋದು, ಆದರೂ ಒಲ್ಲದ ಮನಸ್ಸಿನಿಂದ. ಭ್ರಷ್ಟ ಹಿಂದೂಗಳು ಅಲ್ವಾ? ಯಾವ ಜಗತ್ತು ಇವತ್ತು ರಾಮ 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 ಅಂತ ಉತ್ಸವ ಮಾಡಿತು, ಆ ಊರಿನಲ್ಲೇ ಅವಹೇಳನ ಮಾಡಿದ್ರಲ್ಲ ಆ ರಾಮನಿಗೆ, ಅನುಭವಿಸ್ತಾರೆ. ಎಂತಹ ರಾಮಚಂದ್ರನ ವ್ಯಕ್ತಿತ್ವ! ಇಡೀ ಜಗತ್ತು ಹಾಡಿ ಹೊಗಳಿ ಇವತ್ತು ಪರಕೀಯರು ಕೂಡ ಇವತ್ತು ಪರರಾಷ್ಟ್ರದವರು ಪರದೇಶದವರು ತಲೆಬಾಗಿರಬೇಕಾದ್ರೆ ಆ ರಾಮನಿಗೆ, ಆ ರಾಮನ ನೆಲದಲ್ಲಿ ಇದ್ದು ರಾಮನ ಅನ್ನವನ್ನು ಉಂಡು ರಾಮನ ನೀರನ್ನು ಕುಡಿದು ಆ ರಾಮನಿಗೆ ಇವತ್ತು ಮೋಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಿಜವಾದ ಭ್ರಷ್ಟರು ನಿಜವಾದ ಪರಕೀಯರು ಅಂತಂದ್ರೆ ಇವತ್ತು ಯಾರು ಅಂತಂದ್ರೆ ಅವರೇ. ಒಂದ್ ಹಂತದಲ್ಲಿ ಟೆರರಿಸ್ಟ್ಗಳೇ ಎಷ್ಟೋ ಮೇಲು, ಉಗ್ರಗಾಮಿಗಳು. ಪ್ರಸಂಗ ಇದೆ, ಇನ್ನಾದರೂ ಅರ್ಥ ಮಾಡಿಕೊಳ್ಬೇಕು. ಆದರೆ ಮಹಾಭಾರತ ರಾಮಾಯಣಗಳ ಸಂದೇಶ ರಾಮಚಂದ್ರ ಹೇಳ್ತಾನೆ. ಇದನ್ನ ಇವತ್ತಿನ ಪ್ರಜಾನಾಯಕನಲ್ಲಿ ನಾವು ಕಾಣುತ್ತೇವೆ. ಒಂದು ವಿನಮ್ರತೆ ಭಾವನೆ ಇದು ರಾಮ ತೋರಿಸಿಕೊಟ್ಟಿದ್ದು ಅನ್ನೋದಕ್ಕಾಗಿ ರಾಮ ಮಂದಿರ ಕಟ್ಟಲಿಕ್ಕೆ ಅನೇಕ ವಿಧವಾದದ್ದನ್ನು ನೋಡಿರ್ತೀರಿ ನೀವು. ಎಷ್ಟೋ ಪ್ರಸಂಗಗಳ ಹಿಂದೆ ಆಳಿ ಹೋದಂಥವರು, ಪ್ರಕೃತದಲ್ಲೇ ಆಳ್ತಕ್ಕಂಥವರು ಉದ್ಧಟತನದಿಂದ ಮಾತಾಡುವ ದೃಶ್ಯಗಳನ್ನು ನಾವು ನೋಡ್ತೀವಿ, ಅದು ವೈರಲ್ ಆಗ್ತಾವೆ ಬೇಕಾದಷ್ಟು. ಆದರೆ ಇವತ್ತಿಗೆ ಹತ್ತು ವರ್ಷಗಳಾಯಿತು, ಎರಡು ಬಾರಿ ರಾಷ್ಟ್ರವನ್ನ ಆಳಿದ, ಮುಂದೆ ಐದು ವರ್ಷಗಳ ರಾಷ್ಟ್ರಗಳನ್ನ ಆಳುವಂತಹ ನಮ್ಮ ಪ್ರಜಾನಾಯಕನಲ್ಲಿ ಎಂದಿಗಾದರೂ ಒಬ್ಬರಿಗೆ ಉದ್ಧಟತನದಿಂದ ಮಾತಾಡಿದ್ದು, ಅಗೌರವವನ್ನು ಸೂಚನೆ ಮಾಡಿದ್ದು, ಸಣ್ಣ ಹುಡುಗನಿಂದ ಒಂದು ಪ್ರತಿಭೆ ಇತ್ತು ಅಂತಂದ್ರೆ ಆವಾಲ ವೃದ್ಧರವರೆಗೂ ಕೂಡ ಯಾವಾಗಲೂ ಜೋಡಿಸಿದ ಕೈಗಳಿರ್ತದೆ. ಇದು ರಾಮ ತೋರಿಸಿಕೊಟ್ಟಿದ್ದು ಅರಣ್ಯಕಾಂಡದಲ್ಲಿ. ಆ ರಾಮಾಯಣವನ್ನ ಯಾವನು ಓದಿರ್ತಾನೆ ಅವನಿಗೆ ಇದರ ಪರಿಜ್ಞಾನ ಇರ್ತದೆ. ಅಂತಹ ರಾಮಾಯಣ ಓದದೇ ಇರ್ತಕ್ಕಂಥವರ ಕೈಗೆ ಇವತ್ತು ರಾಷ್ಟ್ರ ಹಾಕ್ಲಿಕ್ಕೆ ಹೊರಟಿದ್ದೇವೆ. ಗೀತೆ ಓದದೇ ಇರ್ತಕ್ಕಂಥವರ ಕೈಗೆ ನಾವು ರಾಷ್ಟ್ರವನ್ನು ಕೊಡ್ಲಿಕ್ಕೆ ಹೊರಟಿದ್ದೇವೆ. ಏನಾಗ್ಲಿಕ್ಕಿಲ್ಲ ವಿಚಾರವನ್ನು ಮಾಡಿ. ಅದನ್ನು ರಾಮಚಂದ್ರ ಹೇಳ್ತಾನೆ, ನಿಮ್ಮಂತಹ ಬ್ರಾಹ್ಮಣರು ನಮಗೆ ಆಜ್ಞೆ ಮಾಡಬೇಕು ಅಂತ ಹೇಳಿ. ತಥೋಗ್ನಿಂ ಸುಸಮಾಧಾಯ ಹುತ್ವಾ ಚಾಜ್ಯೇನ ಮಂತ್ರವಿತ್ತು. ಯಜ್ಞನಾಮಕನಾದಂತಹ ನನಗೆ ನೀವು ನಿತ್ಯದಲ್ಲಿ ಆಹುತಿ ಪ್ರದಾನಾದಿಗಳನ್ನು ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಮಾಡುತ್ತೀರಿ. ಅಂತಹ ಶರಭಂಗಮುನಿಗಳು ತಮ್ಮ ಎಲ್ಲ ಯಜ್ಞದ ಹವಿಸ್ಸನ್ನು ನನಗೆ ಆಹ್ವಾನೆಯನ್ನು ಮಾಡಿ ಇವತ್ತು ನನ್ನೆದುರಿಗೆ ಆತ್ಮಾರ್ಪಣಾದಿಗಳನ್ನು ಇತ್ಯಾದಿಗಳನ್ನು ಮಾಡಿದರು ಅವರೆಲ್ಲರೂ ಕೂಡ.
ಆದರೆ ನಿಮ್ಮಂತಹ ಬ್ರಾಹ್ಮಣರು ನನಗೆ ಆಜ್ಞೆ ಮಾಡಲಿಕ್ಕೆ ಮಾತ್ರ ಅರ್ಹರು ಅಂತ ಹೇಳಿ ರೀತಿಯಾಗಿ ತಾನು ಹೇಳಿರ್ತಕ್ಕಂತಹ ಯಾವ ಸಂದರ್ಭ. ಆಗ ಸೀತಾದೇವಿ ಅಂತಾಳೆ, ಯಾಕೆ ಬೇಕು ರಾಮಚಂದ್ರ, ಈ ಕಾಡಿನಲ್ಲಿ ಬಂದು ನಮ್ಮ ಕೆಲಸ ಎಷ್ಟದ ಅಷ್ಟನ್ನು ಮುಗಿಸ್ಕೊಂಡು ಹೋಗೋದು ಬಿಟ್ಟು ಮತ್ತೆ ಆ ಯಾವ ಬಿಲ್ಲನ್ನ ಹೆದೆಯೇರಿಸಲಿಕ್ಕಾಗಿ ಹೊರಟಿದ್ದೀಯಲ್ಲ, ಬೇಕಾ ಈ ಜಗಳ ನಮಗೆ ಅಂತ ಹೇಳಿ ರೀತಿಯಾಗಿ ಕೇಳಿದಾಗ ರಾಮಚಂದ್ರ ಅಂತಾನೆ, ನಾನು ಒಂದು ವೇಳೆ ಇದನ್ನು ಬಿಟ್ಟರೆ ನನ್ನ ಕರ್ತವ್ಯದಿಂದ ನಾನು ಚ್ಯುತಿ ಹೊಂದಿದಂತೆ ಆಗುತ್ತೆ. ಅಭಯದಾನವನ್ನು ಮಾಡುತ್ತಾನೆ. ಏನದು? ತ್ರೀಣ್ಯೇವ ವ್ಯಸನಾನ್ಯತ್ರ ಕಾಮಜಾನಿ ಭವಂತುತ ಮಿಥ್ಯಾವಾಕ್ಯಂ ಪರಮಕಂ ತಸ್ಮಾತ್ ಗುರುತರಾಬುಭು ಪರದಾರಾಭಿಗಮನಂ ವಿನಾ ವೈರಂ ಚ ರೌದ್ರತ ಮಿಥ್ಯಾವಾಕ್ಯಂ ನತೇ ಭೂತಂ ನ ಭವಿಷ್ಯತಿ ರಾಘವ. ಆ ಸಂದರ್ಭದಲ್ಲಿ ಹೇಳ್ತಾನೆ ರಾಮಚಂದ್ರ, ಎಂತಹ ಮಾತ್ರೆ ಅದು ಅಂತ ಹೇಳಂತಂದ್ರೆ, ಅವನಾದರೂ ಕೂಡ ಯಾವ ಸಂದರ್ಭ ಅಂತಂದ್ರೆ ಆ ಶರಭಂಗ ಮುನಿಗಳ ಆಶ್ರಮವನ್ನ ದಾಟಿಕೊಂಡು ಮುಂದೊಬ್ಬ ಋಷಿಗಳು ಸುತೀಕ್ಷ್ಣರು ಅಂತ ಹೇಳಿ, ಸುತೀಕ್ಷ್ಣ ಋಷಿಗಳ ಆಶ್ರಮಕ್ಕೆ ಆ ಅರಣ್ಯದಲ್ಲಿ ಸಂಚಾರವನ್ನು ಮಾಡ್ತಾ ಆ ರಾಮಚಂದ್ರ ಅಲ್ಲಿ ಬಂದಿರತಕ್ಕಂತಹ ಸಂದರ್ಭ. ಏತನ್ಮಧ್ಯೆ ಅವರಿಗೆ ಆ ಸುತೀಕ್ಷ್ಣರ ಒಂದು ಶ್ರೇಷ್ಠವಾಗಿರತಕ್ಕಂತಹ ಆಶ್ರಮದಲ್ಲಿ ಅವನಂತಾನೆ, ನೋಡು, ರಾಜರಾಗಿರ್ತಕ್ಕಂತಹ ನಾವುಗಳು ಸುಮ್ಮನೆ ಕೂತು.